ಹಾಯ್, ಹಲೋ, ನಮಸ್ಕಾರ. ಇವತ್ತು ನಾನು ನೋಡಿ ಜಪಾನ್ ಆಮ್ಲೆಟ್ ಮಾಡಿದ್ದೇನೆ. ಜಪಾನಲ್ಲೆಲ್ಲ ಹೀಗೆ ಅಂತ ಆಮ್ಲೆಟ್ ಮಾಡೋದು. ಮೊಟ್ಟೆ ಬಿಳಿ ಭಾಗವನ್ನು ಚೆನ್ನಾಗಿ ಬೀಟ್ ಮಾಡಿಕೊಂಡು ಅವರು ಆಮ್ಲೆಟ್ ಮಾಡಿ ಒಂದು ಪಿಜ್ಜಾ ಥರ ಮಾಡಿ ತಿಂತಾರೆ. ಇವತ್ತು ನೋಡಿ ನಾನು ಇದನ್ನು ಹೇಗೆ ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ತುಂಬ ಈಸಿ ಮೆಥಡು, ಕಣ್ಣು ಮಿಟುಕಿಸಿ ತೆಗೆಯೋದ್ರೊಳಗಡೆ ರೆಡಿಯಾಗುತ್ತೆ. ಇದು ನಮ್ಮ ಮೊಟ್ಟೆ ಕಲಸುವ ಪಾತ್ರೆ. ಮೊಟ್ಟೆ ಎಲ್ಲ ಪಾತ್ರೆಯಲ್ಲಿ ಕಲಸಬಾರ್ದು, ಮೊಟ್ಟೆಗೆ ಬಹಳಷ್ಟು ವಾಸನೆ ಇದೆ, ಅದು ಎಷ್ಟೇ ತೊಳೆದ್ರೂ ಕೂಡ ಹೋಗೋದಿಲ್ಲ. ಹಾಗಾಗಿ ಇದು ನಮ್ಮ ಮೊಟ್ಟೆ ಕಲಸುವ ಮಾಮೂಲಿ ಪಾತ್ರೆ. ಇಲ್ಲಿ ನಾನು ಎಲ್ಲ ಒಂದು ತಟ್ಟೆಯಲ್ಲಿ ಹಾಕ್ತೀನಿ, ಮೊಟ್ಟೆದು ವೈಟ್ ಭಾಗ ಒಂದು ತಟ್ಟೆಯಲ್ಲಿ ಹಾಕ್ತೀನಿ. ಇದು ವೈಟ್ ನೋಡಿ, ವೈಟ್ನೆಲ್ಲ ಒಂದು ತಟ್ಟೆಯಲ್ಲಿ ಹಾಕಬೇಕು ನೋಡಿ. ಆಮೇಲೆ ಎಲ್ಲ ಒಂದರಲ್ಲಿ ಹಾಕಿ ಹೀಗೆ ನಮ್ಮ ಜಪಾನೀಸೆಲ್ಲ ಒಂದೊಂದು ದೇಶದಲ್ಲಿ ಒಂದೊಂದು ಥರ ಅಡುಗೆ ಮಾಡ್ತಾರಲ್ವ, ಇದು ತುಂಬಾ ಚೆನ್ನಾಗಿರುತ್ತೆ ಈ ಮೊಟ್ಟೆ. ಮೊಟ್ಟೆ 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 ಚಿನ್ನದ ತಟ್ಟೆ ಒಂದು ಹಾಡಿತ್ತು ನೋಡಿ. ಇದರಲ್ಲಿ ಸ್ವಲ್ಪ ವೈಟ್ ಬಾಕಿತ್ತು, ಅದನ್ನು ಹೀಗೆ ಹಾಕಿದ್ದೀನಿ ನಾನೀಗ. ನೋಡಿ ಈಗ ವೈಟ್ ಮತ್ತು ಎಲ್ಲ ಬೇರೆ ಬೇರೆ ನಾನು ಮಾಡಿಟ್ಟಿದ್ದೀನಿ, ನೋಡ್ಕೊಳ್ಳಿ ನೀವು. ನೋಡಿ ಇದು ಎಲ್ಲೋ, ಇದು ವೈಟ್, ಮೂರು ಮೊಟ್ಟೆಯದ್ದು ಎಲ್ಲೋ ವೈಟ್ ಸಪ್ರೇಟ್ ಮಾಡಿಟ್ಟಿದ್ದೀನಿ. ಈಗ ಈ ವೈಟನ್ನು ಚೆನ್ನಾಗಿ ಬೀಟ್ ಮಾಡಬೇಕು ನಾವು. ನಮಗೆ ಹಾಗೆ ಬೀಟ್ ಮಾಡಲಿಕ್ಕಾಗಿಲ್ಲ ಅಂದರೆ ಮಿಕ್ಸಿ ಜಾರಿಗೆ ಕೂಡ ಹಾಕ್ಕೊಳ್ಬೋದು. ಮಿಕ್ಸಿ ಜಾರಿಗೆ ಹಾಕಿ ಕೂಡ ಇದನ್ನು ಬೀಟ್ ಮಾಡ್ಕೊಳ್ಬೋದು. ನೋಡಿ ನಾನೀಗ ಬೀಟ್ ಮಾಡ್ಕೊಂಡು ಬರ್ತೀನಿ. ಇದನ್ನು ಬೇರೆ ಕೆಲಸ ಎಲ್ಲ ಇರೋದ್ರಿಂದ ಕೈಯಲ್ಲಿ ಬೀಟ್ ಮಾಡೋದು ತಡ ಆಗುತ್ತೆ. ನೋಡಿ ಈ ಥರ ನೊರೆ ನೊರೆಯಾಗಿ ಬರಬೇಕು ಬೀಟ್ ಮಾಡಿದಾಗ. ನೋಡಿ ಎಷ್ಟು ಚೆನ್ನಾಗಿ ಈ ಥರ ಇನ್ನೂ ಮಾಡ್ಬೋದು ಬೇಕಂದರೆ. ನೀವು ಎಷ್ಟು ಬೀಟ್ ಮಾಡ್ತೀರಾ ಅಷ್ಟು ಕೂಡ ಇದು ಚೆನ್ನಾಗಿ ಬರುತ್ತೆ. ಇವಾಗ ಇದನ್ನು ನೋಡಿ ನೋಡಿ ಹಾಗೆ ಇದನ್ನು ಕೂಡ ಕಲಸಬೇಕು. ಎರಡಕ್ಕೂ ಒಂಚೂರು ಚೂರು ಉಪ್ಪು ಹಾಕ್ಕೊಳ್ಬೇಕು ಬೇರೆ ಬೇರೆಯಾಗಿ.
ಈಗ ನೋಡಿ, ಇದಕ್ಕೆ ಸ್ವಲ್ಪ ಉಪ್ಪು, ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಕಲಸಬೇಕು. ಈಗ ನಾನು ತೋರಿಸ್ಕೊಡ್ತೀನಿ ಅದನ್ನು ಹೇಗೆ ಜಪಾನ್ ಆಮ್ಲೆಟ್ ಮಾಡೋದು ಅಂತ. ಇದು ತವಾದಲ್ಲಿ ಮಾಡೋದಕ್ಕಿಂತ ಚಿಕ್ಕ ಬಾಣಲಿಯಲ್ಲಿ ಮಾಡಿದರೆ ಇನ್ನೂ ಸೂಪರಾಗಿ ಬರುತ್ತೆ. ಈಗ ಇದು ಮಾಡುವಾಗ ಫ್ಲೇಮನ್ನು ಮೀಡಿಯಮಲ್ಲಿ ಇಟ್ಕೊಳ್ಳಿ. ನೋಡಿ, ಆಯಿತಾ? ಇವಾಗ ಎಲ್ಲ ಒಯ್ದಾಯಿತು. ಆಮೇಲೆ ಇದರ ಮೇಲೆ ಹೀಗೆ ಒಯ್ಯಿರಿ. ನೋಡಿ, ಎಂಥ ಮೊಟ್ಟೆ ರೆಡಿಯಾಗಿದೆ ನೋಡಿ. ಇವಾಗ ಬೇಕಂದರೆ ಸ್ಟವ್ನ ಫುಲ್ಲಲ್ಲಿ ಇಟ್ಕೊಳ್ಳಿ. ನಮ್ಮ ಜಪಾನ್ ಮೊಟ್ಟೆ ಬೇಯ್ತಾ ಇದೆ. ಜಪಾನ್ ಮೊಟ್ಟೆ ಅಲ್ಲ, ಜಪಾನ್ ಆಮ್ಲೆಟ್ ಬೇಯ್ತಾ ಇದೆ. ಇವಾಗ ನಾನು ನಿಮಗೆ ತೋರಿಸ್ಕೊಡ್ತೀನಿ ಕೊನೆಯಲ್ಲಿ. ಇದಕ್ಕೆ ಉಪ್ಪು ಬಿಟ್ಟರೆ ಇನ್ನೇನು ಹಾಕುವಾಗಿಲ್ಲ. ಬೇಕಂದರೆ ಅರಿಶಿನ ಹಾಕ್ಬೋದು ಒಂಚೂರು, ಅದು ಬಿಟ್ಟರೆ ಇನ್ನೇನು ಹಾಕುವಾಗಿಲ್ಲ. ನೋಡಿ, 3 ಮೊಟ್ಟೆ ಆಮ್ಲೆಟ್ಟು ಒಂದು 10-20 ಮೊಟ್ಟೆ ಆಮ್ಲೆಟ್ ಥರ ಆಗಿದೆ ಅದು ಬೀಟ್ ಮಾಡಿದ್ದಕ್ಕೆ. ಈಗ ನಮ್ಮ ಜಪಾನ್ ಮೊಟ್ಟೆ ರೆಡಿಯಾಗಿದೆ. ಇದನ್ನು ತುಂಬ ನಾಜೂಕಾಗಿ ತೆಗಿಬೇಕು. ಒಳ್ಳೆ ನಿಮಗೆ ಪಿಜ್ಜಾ ಬರ್ಗರ್ ಥರ ಸಿಗಬೇಕಂದ್ರೆ ಹೀಗೆ ತುಂಬ ನಾಜೂಕಾಗಿ ತಗೊಳ್ಬೇಕು, ತೆಗಿಬೇಕು. ನೋಡಿ, ನಮ್ಮ ಪಿಜ್ಜಾ ಥರ ಇದೆ ಇದು. ಪಿಜ್ಜಾ ಅಂದ ತಕ್ಷಣ ಮಕ್ಕಳು ತಿಂದ್ಬಿಡ್ತಾರೆ. ನಮ್ಮ ಜಪಾನ್ ಮೊಟ್ಟೆ ರೆಡಿ ಆಯಿತು, ಜಪಾನ್ ಆಮ್ಲೆಟ್ ರೆಡಿ ಆಯಿತು. ನೋಡಿ, ಈ ಥರ 3 ಮೊಟ್ಟೆಯನ್ನು 4-5 ಜನ ಬೇಕಾ ತಿನ್ಬೋದು. ನೋಡಿ, ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇನ್ನೂ ಮೊಟ್ಟೆ ಬಿಳಿ ಭಾಗನ ಚೆನ್ನಾಗಿ ಬೀಟ್ ಮಾಡ್ಬೋದು ಬೇಕಂದರೆ. ಹಾಗೆ ನನ್ನ ಈ ಒಂದು ಬಡ ಚಾನಲ್ಗೆ ನೀವೆಲ್ಲ ಸಪೋರ್ಟ್ ಮಾಡಿ. ಒಳ್ಳೊಳ್ಳೆ ಅಡುಗೆಯೊಂದಿಗೆ ನಿಮ್ಮ ಬಳಿ ಬರ್ತೀನಿ. Tata, bye, see you, take care. Hi, hello, ನಮಸ್ಕಾರ. ಇವತ್ತು ನಾನು ನೋಡಿ ಒಂದು ಜಪಾನ್.